ಸೊ ಇನ್ನ ನೀವು ಬಂದಾಗ ಮನೆಯಲ್ಲಿ ಎಲ್ರು ಇನಿಷಿಯಲಿ ಹೇಗೆ ಆಕ್ಸೆಪ್ಟ್ ಮಾಡಿದ್ರು, ಆಮೇಲೆ ಹೋಗ್ತಾ ಹೋಗ್ತಾ ಹೇಗಾಯ್ತು?
ಸೊ ನಾನು ಬಂದಾಗ ಎಲ್ಲರೂ ಆ್ಯಕ್ಚುಲಿ ಶಾಕಿಂಗ್ ಆಗಿದ್ರು, ಯಾರೋ ಲೈಕ್ ಸೆಲೆಬ್ರಿಟಿ ಯಾರೋ ಬರ್ತಾರೆ, ಇಲ್ಲ TV artist ಯಾರೋ ಬರ್ತಾರೆ ಅಂತ. ಬಟ್ ನಾನು ಹೋಗಿದ ತಕ್ಷಣ ಸ್ವಲ್ಪ ಜನರು ಅದೇ ಹಳೆ ಕಂಟೆಸ್ಟೆಂಟ್ಸ್ ಥರ ಇದ್ದೀರಾ ನೀವು, ಕಾಣಿಸ್ತೀರಾ ಹಾಗೆ ಹೀಗೆ ಅಂತೆಲ್ಲ ಅಂತಂದರು. ಅವರು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು, ವೈಲ್ಡ್ ಕಾರ್ಡ್ಗೆ ಎಂಟ್ರಿ ಆದವರು ವೈಲ್ಡಾಗಿ ಬರ್ತಾರೆ ಹಾಗೆ ಹೀಗೆ ಅಂತ. ಬಟ್ ನನ್ನ ನೇಚರ್ ಇರೋದೇ ಹೀಗೆ, ನಾನು ಇರೋದೇ ಹೀಗೆ. ಸೊ ಆಚೆಗಡೆನೂ ಅಷ್ಟೇ, ಅಂದರೆ ನನ್ನ ಕ್ಲೋಸ್ ಫ್ರೆಂಡ್ಸ್ ಜೊತೆ ಮಾತ್ರ ನಾನು ಸ್ವಲ್ಪ ಟಾಮ್ ಬಾಯ್ಸ್ ಥರ ಆ ಥರ ಇರ್ತೀನಿ. ಅದು ಬಿಟ್ಟರೆ ಇನ್ನೆಲ್ಲರ ಜೊತೆಗೂ ಹೀಗೆ ನ್ಯೂಟ್ರಲಾಗಿ ಮಾತಾಡ್ತಿರ್ತೀನಿ, ಸಾಫ್ಟಾಗಿ ಮಾತಾಡ್ತೀನಿ ನಾನು. ಅಲ್ಲೂ ಹಂಗೆ ಅಂದ್ಕೊಂಡಿದ್ರು ಸ್ಟಾರ್ಟಿಂಗು. ನಾನು ಫಸ್ಟ್ ದಿನ ಹೋದಾಗಲೇ ನಾನು ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಕಮ್ಮಿ ಆಯಿತು, ಅಂದರೆ ಟೈಮ್ ತಗೊಳ್ತು ನನಗೆ. ಆ್ಯಂಡ್ ಅವರು ಎಲ್ಲ 50 ದಿನ ಮಾಡ್ಕೊ ಬಂದವರು. ನಾನು ಸಡನ್ನಾಗಿ ಕಿಚನ್ಗೆ ಎಂಟ್ರಿ ಕೊಟ್ಟರೆ ಅದು ಅವ್ರಿಗೆ ಹೇಗೆ ಅನಿಸ್ಬೋದು ಆ ಥರ. ಬಟ್ ಒಂದು ಅಡ್ವಾಂಟೇಜ್ ನನಗೆ ಏನಿದ್ದಿದ್ದು ಅಂದರೆ, ಅಲ್ಲಿ ಇರೋರಿಗೆ ಅಡುಗೆ ಮಾಡೋಕ್ಕೆ ಬರ್ತಾ ಇದ್ದಿದ್ದೆ ಕಮ್ಮಿ ಜನಕ್ಕೆ. ಸೊ ಕಿಚನ್ಗೆ ಒಬ್ರು ಬೇಕಿತ್ತು ಯಾರಾದರೂ. ಸೊ ಹೋಗಿದ ತಕ್ಷಣ ಫಸ್ಟ್ ಅವ್ರು ನನ್ನ ಕೇಳಿದ್ದೆ ಅಡುಗೆ ಬರುತ್ತಾ ಅಂತ. ಸೊ ಅಡುಗೆ ಬರುತ್ತೆ ಅಂದಿದ ತಕ್ಷಣ ಎಲ್ಲರೂ ಖುಷಿ ಆದರು. ಆ್ಯಂಡ್ ಎಲ್ಲರೂ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಎಕ್ಸೆಪ್ಟ್ ಮಾಡಿದ್ರು ನನ್ನ.
Okay, nice. So ಇನ್ನ ಅಡ್ಗೆ ಮನೆ ವಿಷಯಕ್ಕೆ ಬರೋದಾದ್ರೆ, ನಮಗೆ ಅಡ್ಗೆ ಮನೇಲಿ ಜಾಸ್ತಿ ಕಾಣಿಸ್ಕೊಳ್ಳೋದು ತನಿಷಾ, ಕಾರ್ತಿಕ್ ಅವರು ಕಾಣಿಸ್ಕೋತಾರೆ. ಸೊ ನೀವು ಅಡ್ಗೆ ಮನೆಗೆ ಎಂಟ್ರಿ ಕೊಟ್ಟಾಗ ಯಾರಾದ್ರೂ ನಿಮಗೆ ಬಾಸಿಸಮ್ ಮಾಡ್ತಿದ್ದಾರೆ ಅಥವಾ ಏನಾದ್ರು ಆರ್ಡರ್ ಮಾಡ್ತಿದ್ದಾರೆ ಅಂತ ಅನ್ಸ್ತಿತ್ತಾ?
ಇಲ್ಲ, ಖಂಡಿತ ಅನ್ನಿಸ್ತಿರ್ಲಿಲ್ಲ. ನಾನು ಹೇಳ್ಬಿಟ್ಟಿದ್ದೆ, ನಾನು ಅಡುಗೆ ಮಾಡ್ಬೇಕಾದ್ರೆ ನನಗೆ ಅಕ್ಕಪಕ್ಕ ಯಾರೂ ಇರಬಾರ್ದು. ಬಟ್ ನನಗೆ ಸ್ವಲ್ಪ ಅದೇ ಮನೇಲಿ ಒಬ್ಬರೋ ಇಬ್ರಿಗೆ ಮಾಡಿ ಅಭ್ಯಾಸ, ಅಲ್ಲಿ 12 ಜನಕ್ಕೆ ಮಾಡಿ ಅಭ್ಯಾಸ ಇರಲಿಲ್ಲ. ಸೊ ಸ್ವಲ್ಪ ಕ್ವಾಂಟಿಟಿ ಸ್ವಲ್ಪ ನನಗೆ ಅರ್ಥ ಆಗ್ತಿರ್ಲಿಲ್ಲ. ಸೊ ಅದನ್ನು ಪದೇ ಪದೇ ಕೇಳ್ತಿದ್ದೆ ಅವರಿಗೆ. ಬಟ್ ಎಲ್ಲ ಚೆನ್ನಾಗಿ ಹೇಳ್ಕೊಡೋರು, ಈ ಥರ ಇಷ್ಟಿಷ್ಟು ಕಪ್ ಹಾಕಿ, ಅಷ್ಟಷ್ಟು ಕಪ್ ಹಾಕಿ ಅಂತ. ಸೊ ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ರು ಆ್ಯಕ್ಚುಲಿ.
ಇನ್ನ ವೈಲ್ಡ್ ಕಾರ್ಡ್ ಎಂಟ್ರಿ ಮನೆ ಒಳಗೆ ಬಂದ್ಮೇಲೆ ಹೊರಗಿನ ವಿಷಯಗಳು ತುಂಬಾ ಚೆನ್ನಾಗಿ ಅವ್ರಿಗೆ ಗೊತ್ತಿರುತ್ತೆ, ಬಟ್ ಅದು ಲೀಕ್ ಮಾಡಬಾರ್ದು ಅಂತ ಹೇಳಿರ್ತಾರೆ. ಬಟ್ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಬಾಯಿ ತಪ್ಪಿ ಒಂದು ವಿಷಯ ನಿಮ್ಮ ಕಡೆಯಿಂದ ಬಳೆ ವಿಷಯ ವಿನಯ್ ಅವ್ರಿಗೆ ರೀಚ್ ಆಗುತ್ತೆ. ಸೊ ಎಲ್ಲೋ ಇದೊಂದು ಕೂಡ ಅವ್ರಿಗೆ ಡಿಸ್ಅಡ್ವಾಂಟೇಜ್ಗಿಂತ ಅಡ್ವಾಂಟೇಜ್ ಆಯ್ತು ಅಂತ ಅನ್ಸುತ್ತಾ?
ನಾನು ಅದು ಟು ಬಿ ಫ್ರ್ಯಾಂಕ್, ನಾನು ಅದನ್ನು ಹೇಳ್ಬೇಕಾದ್ರೆ ನಾನು ಇದನ್ನು ಯೋಚನೆ ಮಾಡಿರಲಿಲ್ಲ. ಆ್ಯಂಡ್ ನನಗೆ ಆ ಬಳೆ ಟಾಸ್ಕ್ದು ವಿಷಯನೂ ಗೊತ್ತಿರಲಿಲ್ಲ ನನಗೆ. ಸೊ ವಿನಯ್ ಅವ್ರ ಹತ್ರ ಹೀಗೆ ಮಾತಾಡ್ಬೇಕಾದ್ರೆ ನಾನು ಇಲ್ಲಿಂದ ಬಿಗ್ ಬಾಸ್ಗೆ ಹೊರಡ್ಬೇಕಾದ್ರೆ, ಎಂಟ್ರಿ ಆಗ್ಬೇಕಾದ್ರೆ ನಾನೊಂದು ವಿಡಿಯೋ ನೋಡಿದ್ದೆ ಅದು. ಸೊ ಅದನ್ನು ನಾನು ಅವ್ರ ಹತ್ರ ಮಾತಾಡ್ತಿದ್ದೆ, ಈ ಥರ ನಿಮ್ಮ ವೈಫ್ ಅವ್ರು ಅಳ್ತಾ ಇದ್ರು ಅಂತ. ಅವಾಗ ಅವ್ರು ಕೇಳಿದ್ದು ಯಾವ ವಿಷಯಕ್ಕೆ, ಬಳೆ ವಿಷಯಕ್ಕೆ ಅಂತ ಕೇಳಿದ್ರೆ, ನಾನು ಮೈಟ್ ಬಿ ಅದೇ ವಿಷಯಕ್ಕೆ ಇರ್ಬೋದು ಅಂದ್ಕೊಂಡು, ಹಾಂ ಇರ್ಬೋದು ಅನ್ಸುತ್ತೆ ಅಂತ ಅಂದಿದ್ದು ನಾನು. ಬಟ್ ನನಗೆ ಗೊತ್ತಿರಲಿಲ್ಲ ಆ ವಿಷಯ ಅಷ್ಟು ತುಂಬ ಸೆನ್ಸಿಟಿವ್ ಆಗಿ ಹೋಗಿತ್ತು ಅಂತ. ಬಟ್ ಅದಾದಮೇಲೆ ಸುದೀಪ್ ಸರ್ ಹೇಳ್ದಾಗಲೇ ಗೊತ್ತಾಗಿದ್ದು ಅದು ಅವ್ರಿಗೆ ಎಷ್ಟು ಹರ್ಟ್ ಆಗಿತ್ತು ಅಂತ ಅದಾದಮೇಲೆ.
ಆಮೇಲೆ ಏನ್ ಅನ್ಸ್ತು ನಿಮ್ಗೆ?
ಆಮೇಲೆ ಆ್ಯಕ್ಚುಲಿ ಬೇಜಾರಾಯಿತು, ಹೇಳ್ಬಾರ್ದಾಗಿತ್ತು ಅಂತ. ಸೊ ಅದು ಆ್ಯಕ್ಚುಲಿ ಸ್ನೇಹಿತವರು ಬಂದು ಪದೇ ಪದೇ ಕೇಳ್ತಿರೋರು ನನಗೆ, ಹೇಗಿತ್ತು ಆಚೆಗಡೆ, ಹೇಗೆ ಅನ್ನಿಸ್ತಿತ್ತು, ಯಾರ್ಯಾರು ಹೆಂಗಿದ್ದಾರೆ, ಹಂಗೆ ಹಿಂಗೆ ಅಂತ. ಸೊ ಅದು ಸಡನ್ನಾಗಿ ಬಂದ್ಬಿಡುತ್ತೆ ಅದು, ಯಾಕಂದರೆ ಫಸ್ಟ್ 2 ಡೇಸು ಆಗಿರಲಿಲ್ಲ ನಾನು ಇನ್ನು ಹೋಗಿ ಮನೆಗೆ. ಸೊ ಅದು ಆಚೆಗಡೆದು ಎಲ್ಲ ಥಾಟ್ಸ್ ಇನ್ನೂ ಹಂಗೆ ಇರುತ್ತೆ, ಸ್ವಲ್ಪ ಆಚೆಗಡೆ ಥಾಟ್ಸ್ ತೆಗಿಯೋಕ್ಕೆ ಸ್ವಲ್ಪ ಟೈಮ್ ಬೇಕಾಗಿತ್ತು ನನಗೆ. ಸೊ ಸಡನ್ನಾಗಿ ಹೋಗಿರೋದಕ್ಕೆ ಅದು ಇನ್ನೂ ಹಂಗೆ ಇತ್ತು ಆ ಥಾಟ್ಸ್ ಎಲ್ಲ ನನಗೆ.
ಇನ್ನ ಮನೇಲಿ ಇರೋಂಥ ಕಂಟೆಸ್ಟೆಂಟ್ಸ್ ನಿಮಗೆ ಮುಂಚಿಂದ ಪರಿಚಯ ಯಾರು?
ಮುಂಚೆಯಿಂದ ಪರಿಚಯ ಅಂತಿಲ್ಲ, ವಿನಯ್ ಅವ್ರು ಬಂದು ನನ್ನ ಫ್ರೆಂಡ್ ಅವ್ರ ಫ್ರೆಂಡು, ಸೊ ಆ ಥರ ಮ್ಯೂಚುವಲ್ ಫ್ರೆಂಡು. ಮೈಕಿ ಅವ್ರನ್ನ ನಾನು ಸ್ವಲ್ಪ ಕೆಲವು ಪಾರ್ಟೀಸಲ್ಲಿ ಮೀಟ್ ಆಗಿದ್ದೆ.
ಓಕೆ.
ಅದು ಬಿಟ್ಟರೆ ನೀತು ಅವರು ಫ್ರೆಂಡು, ತುಂಬ ಕ್ಲೋಸ್ ಫ್ರೆಂಡ್ ಅವರು.
ನೀತು ಅವ್ರು ಇಂಟರ್ವ್ಯೂ ಮಾಡ್ಬೇಕಾದ್ರೆ ಅವ್ರು ಹೇಳಿದ್ರು, ಅಂದ್ರೆ ಅವಾಗ ತಾನೇ ನಿಮ್ಮ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿತ್ತು, ನಮ್ಗಿನ್ನ ಯಾರು ಅಂತ ಗೊತ್ತಿರ್ಲಿಲ್ಲ. ಅವ್ರಾಗ ಆಫ್ ಸ್ಕ್ರೀನ್ ನನ್ನ ಹತ್ರ ಹೇಳಿದ್ರು, ಏನು ಪವಿ ಅವ್ರು ಹೋಗ್ತಿದ್ದಾರೆ, ಅವ್ರು ನನ್ ತುಂಬಾ ಒಳ್ಳೆ ಫ್ರೆಂಡು ಅಂತ. ನಾನು ಅವ್ರಿಗೆ ಹೇಳಿದ್ರೆ ಮೇ ಬಿ ನೀವ್ ಇದ್ದಾಗ ಅವ್ರು ಬಂದಿದ್ದಿದ್ರೆ ಇನ್ನೂ ನಿಮಗೆ ಕಂಫರ್ಟ್ ಝೋನ್ ಬರ್ತಿತ್ತೇನೋ ಅಂತ.
ಆ್ಯಕ್ಚುಲಿ ಇದು ಬಂದು ಸ್ಟಾರ್ಟಿಂಗ್ ಫಸ್ಟ್ ಹೊರಡ್ಬೇಕಾದ್ರೆ ಬಿಗ್ ಬಾಸ್ ಟೈಮಲ್ಲೂ ನೀತು ಅವ್ರ ಎಂಟ್ರಿ ಆಗ್ಬೇಕಾದ್ರೂ ನನಗೆ ಅವಾಗಲೂ ಆಫರ್ ಬಂದಿತ್ತು.
ಓಕೆ.
ಸೊ ನಾನು ನೀತು ಅವ್ರಿಗೆ ಒಂದ್ಸಲ ಕಾಲ್ ಮಾಡಿ ಕೇಳಿದ್ದೆ, ನೀವು ಹೋಗ್ತಿದ್ದೀರಾ ಅಂತ. ಅವ್ರದ್ದು ಏನೋ ಕನ್ಫರ್ಮೇಷನ್ ಇರಲಿಲ್ಲ ಇನ್ನು. ಸೊ ಬಟ್ ನಂದು 100% ನನಗೆ ಕನ್ಫರ್ಮ್ ಕೊಡೋದು ಬೇಡ ಅಂತಲೇ ಅನ್ನಿಸ್ತಿತ್ತು ನನಗೆ. ಅಲ್ಲಿ ಹೋದರೆ ಹೇಗಿರ್ಬೋದು, ಏನು ಎತ್ತ ಅಂತ, ಅದು ಮೇಯ್ನ್ ಅದೇ ಇರುತ್ತೆ. ಒಂದ್ಸಲ ಬಿಗ್ ಬಾಸ್ ಮನೆಗೆ ಹೋದರೆ ಆಚೆಗಡೆನೂ ಏನು ನಡೆಯುತ್ತೆ ಅದನ್ನು ಥಿಂಕ್ ಮಾಡಬೇಕಾಗತ್ತೆ ನಾವು ಅಂದ್ಬಿಟ್ಟು. ಸೊ ಸ್ವಲ್ಪ ನನಗೆ ಕನ್ಫ್ಯೂಷನಲ್ಲೇ ಇದ್ದೆ ನಾನು. ಸೊ ಅದಾದಮೇಲೆ ಅನ್ನಿಸ್ತು ನನಗೆ, ನಾನು ಸ್ಟಾರ್ಟಿಂಗಿಂದನೇ ಹೋಗಿದ್ದಿದ್ರೆ ಇದುವರೆಗೂ ನಾನೆಲ್ಲ ಚೆನ್ನಾಗಿ ಮಾಡ್ಕೊಂಡು ಬರ್ತಿದ್ದೆ ಅಂತ.
ರೈಟ್. ಓಕೆ. ಇನ್ನ ಮನೆಯಲ್ಲಿ ಇರೋ ಅಂತ ಕಂಟೆಸ್ಟೆಂಟ್ಸ್ ಬಗ್ಗೆ ಮಾತಾಡೋದಾದ್ರೆ ನಿಮಗೆ ತುಂಬಾ ಯಾರು ಇಷ್ಟ ಆಗ್ತಾರೆ?
ನನಗೆ ನಮ್ರತಾ ಅವರು, ವಿನಯ್ ಅವರು, ಮೈಕಲ್, ಕಾರ್ತಿಕ್, ಆ್ಯಕ್ಚುಲಿ ಅಷ್ಟೇ.
ಓಕೆ. ಸೊ ಇಷ್ಟು ಜನರಲ್ಲಿ ಮೆಜಾರಿಟಿ ಈಗ ಒಂದು ಮಾತು ಬರ್ತಾ ಇದೆ, ವಿನಯ್ ಗುಂಪು ವಿನಯ್ ಗುಂಪು ಗುಂಪು ಅಂತ. ಆ ಗುಂಪಿಗೆ ನೀವು ಸೇರಿದೀರಾ ಅಂತ ಏನಾದ್ರು ಅನ್ಸ್ತಾ ಇತ್ತಾ ಬೇರೆಯವ್ರ ಕಡೆಯಿಂದ?
ಖಂಡಿತ ಅನ್ನಿಸ್ಲಿಲ್ಲ, ಬಟ್ ಬೇರೆಯವ್ರಿಗೆ ಅನಿಸಿದೆ ಡೆಫಿನೆಟ್ಲಿ. ಬಟ್ ನಾನು ಫಸ್ಟು ವೀಕ್ ಹೋದಾಗ ನಾನು ಆ್ಯಕ್ಚುಲಿ ಆಡಿದ್ದೆ ಅವ್ರ ಅಗೇನ್ಸ್ಟ್ ಆಡಿದ್ದು ನಾನು. ನಾನು ಹೋದಾಗಲೇ ನಾನು ಡಿಸೈಡ್ ಮಾಡ್ಕೊಂಡಿದ್ದೆ, ಮೈಕಲ್ ಅವ್ರದ್ದೊಂದು ತಂಡ ಇತ್ತು, ಪ್ರತಾಪ್ ಅವ್ರದ್ದೊಂದು ತಂಡ ಇತ್ತು. ಆ ಟೈಮಲ್ಲಿ ನಾನು ಡಿಸೈಡ್ ಮಾಡ್ಕೊಂಡಿದ್ದೆ ಅದು ಎಲ್ಲ ಸ್ಟ್ರಾಂಗ್, ನಾನು ಯಾರು ಸ್ಟ್ರಾಂಗ್ ಇದ್ದಾರೆ ಅಂತ ಅಂದ್ಕೊಂಡು ಹೋಗಿದ್ದೆ, ಅವ್ರ ಆಪೋನೆಂಟ್ ಆಡಬೇಕು ಅಂತ. ಅವಾಗಲೇ ನನ್ನ ಸ್ಟ್ರೆಂತ್ ನನಗೆ ಗೊತ್ತಾಗುತ್ತೆ. ಅವ್ರ ಜೊತೆಲೇ ಆಡಿದ್ರೆ ಅದು ಒಂಥರ ಗುಂಪಲ್ಲಿ ಗೋವಿಂದ ಥರ ಅನಿಸುತ್ತೆ, ಆ್ಯಂಡ್ ಅವರೆಲ್ಲ ಟ್ರೈ ಮಾಡಿರ್ತಾರೆ ಆ್ಯಂಡ್ ನಾವು ಟ್ರೈ ಮಾಡಿರಲ್ಲ, ಆ ಥರ ಅನಿಸುತ್ತೆ ಅಂದ್ಬಿಟ್ಟು ನಾನು ಅವ್ರ ಅಗೇನ್ಸ್ಟ್ ಆಡಿದೆ. ಸೆಕೆಂಡ್ ವೀಕಲ್ಲೂ ಅಷ್ಟೇ ಅವ್ರ ಜೊತೆನೇ ಆಡಿದೆ ನಾನು.
ಅವ್ರ ಜೊತೆ ಆಡಿದಾಗ ಹೇಗಿರುತ್ತೆ ಅಂತ. Because ಕೇಳ್ಪಟ್ಟಿದ್ದೆ ನಾನು, ಕೆಲವು ಕಂಟೆಸ್ಟೆಂಟ್ಸ್ ಹೇಳಿದ್ದು, ಅವ್ರ ಜೊತೆ ಆಡಿದಾಗ ಅವರು ಚೆನ್ನಾಗಿರ್ತಾರೆ, ಅಗೇನ್ಸ್ಟ್ ಆದಾಗ ಒಂಥರ ಬೇರೆ ಥರ ಇರ್ತಾರೆ, ಹಾಗೆ ಹೀಗೆ ಅಂತ. ಸೊ ನಾನು ಸೆಕೆಂಡ್ ವೀಕ್ ನೋಡೋಣ, ಒಂದು ವಾರ ಅವ್ರ ಅಗೇನ್ಸ್ಟ್ ಆಡಿದೆ, ನೆಕ್ಸ್ಟ್ ವಾರ ಅವ್ರ ಜೊತೆಗೆ ಆಡಿ ನೋಡೋಣ ಅಂತ. ಸೊ ಟೀಮ್ ಆಯಿತು ಅವ್ರ ಜೊತೆನೆ. ಆ ಟೀಮ್ ಆದಾಗಿಂದ ಅದು ಸ್ವಲ್ಪ ಅದು ಗ್ಯಾಂಗ್ ಗ್ಯಾಂಗು ಗ್ರೂಪು ಅಂತ ಅದು ಹೇಳಕ್ ಸ್ಟಾರ್ಟ್ ಮಾಡಿದ್ರು ಜನರು. ಸೊ ನಾವು ತುಂಬ ಕಂಫರ್ಟೇಬಲ್ ಆದ್ವಿ, ತುಂಬ ವೈಬ್ ಮ್ಯಾಚ್ ಆಯಿತು ನಮ್ಮದು, ನಮ್ರತಾ ಅವ್ರದ್ದು, ಮೈಕಲ್ ಅವ್ರದ್ದಾಗಲಿ, ಸ್ನೇಹಿತ ಅವ್ರದ್ದಾಗಲಿ, ವಿನಯ್ ಅವ್ರದ್ದಾಗಲಿ, ತುಂಬ ವೈಬ್ಸ್ ಮ್ಯಾಚ್ ಆಯಿತು. ಸ್ವಲ್ಪ ಎಲ್ಲ ಶೇರ್ ಮಾಡ್ಕೊತಿದ್ವಿ ಫ್ಯಾಮಿಲಿ ಬಗ್ಗೆ ಎಲ್ಲ. ಸೊ ಸ್ವಲ್ಪ ಎಲ್ಲ ನಮ್ಮ ಇಂಡಸ್ಟ್ರಿ ಗೊತ್ತಿರೋರೆ ಆ ಥರ ಎಲ್ಲ ಅಂತ ಅನ್ನಿಸ್ತು. ಆ್ಯಂಡ್ ಬೇರೆಯವರು ಅದು ಮಾತಾಡೋಕ್ಕೆ ಒಂದು ರೀಸನ್ ಆಗೋಯ್ತು ಅದು, ಗ್ಯಾಂಗು ಗುಂಪು ಹಂಗೆ ಹಿಂಗೆ ಅಂತ. ಸೊ ನಾನು ಫಸ್ಟ್ ಎಂಟ್ರಿ ಕೊಟ್ಟಾಗ ವಿನಯ್ ಅವ್ರು ನನಗೆ ತಂದು ಕೊಟ್ಟಿದ್ದು ಬಿಸಿನೀರು. ಸೊ ಅವಾಗಿಂದ ನಮ್ಮದು ಬಿಸಿನೀರು ಅದು ಸ್ಟಾರ್ಟ್ ಆಗಿದ್ದು. ಯಾವಾಗಲೂ ಅದಾದಮೇಲೆ ನಾನು ವಿನಯ್ಗೆ ನಮ್ರತಾಗೆ ತೊಗೊಂಡೋಗಿ ಕೊಡ್ತಿದ್ದೆ, ನಮ್ರತ ಅವರು ನನಗೆ ವಿನಯ್ ಅವ್ರಿಗೆ ಕೊಡ್ತಾಯಿದ್ರು. ಆ ಥರ ಅದು ನಮ್ಮ ಫ್ರೆಂಡ್ಶಿಪ್ ಹಂಗಂಗೆ ಬಾಂಡ್ ಆಯಿತು. ಊಟ ಆದಮೇಲೆ ಅಟ್ಲೀಸ್ಟ್ 1 ಅವರ್ ಆಚೆ ಕೂತ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಆಗಲಿ, ಮೈಂಡ್ ರಿಲ್ಯಾಕ್ಸ್ ಆಗಲಿ ಅಂದ್ಬಿಟ್ಟು ಆಚೆಗಡೆ ಅಂದರೆ ಪರ್ಸ್ನಲ್ ಮ್ಯಾಟರ್ಸು ಅದೆಲ್ಲ ಮಾತಾಡ್ಕೊತಿದ್ವಿ, ಫ್ಯಾಮಿಲಿಗಳ ಬಗ್ಗೆ ಆಗಿರಲಿ, ಫ್ರೆಂಡ್ಸ್ ಬಗ್ಗೆ ಆಗಿರಲಿ, ಅದೆಲ್ಲ ಮಾತಾಡ್ಕೊತಿದ್ವಿ. ಅದು ಬಿಟ್ಟರೆ ಬೇರೆ ಯಾರ ಬಗ್ಗೆನೂ ನಾವು ಮಾತಾಡ್ತಾ ಇರಲಿಲ್ಲ, ಕಂಟೆಸ್ಟೆಂಟ್ಗಳ ಬಗ್ಗೆ ಮಾತೇ ಆಡ್ತಿರ್ಲಿಲ್ಲ. ಆ್ಯಂಡ್ ವಿನಯ್ ಅವರು ಹೇಳ್ತಿರ್ಲಿಲ್ಲ ಯಾರ ಬಗ್ಗೆನೂ, ಅವ್ರು ಹಿಂಗೆ ಅವ್ರು ಹಂಗೆ ಅಂತ ಯಾರು ಇನ್ಫ್ಲೂಯೆನ್ಸ್ ಏನೂ ಮಾಡ್ತಿರ್ಲಿಲ್ಲ. ಬಟ್ ಬೇರೆಯವ್ರಿಗೆ ನೋಡೋರಿಗೆ ಅನ್ನಿಸ್ತಾ ಇದ್ದಿದ್ದು, ಎದುರುಗಡೆ ಟೀಮ್ ಅವ್ರಿಗೆ ಆಗಿರಲಿ, ಇಲ್ಲ ಎದುರುಗಡೆ ಅವ್ರ ಗುಂಪಿಲ್ಲ ಫ್ರೆಂಡ್ಸ್ ಅಂತ ಹೇಳ್ತಾರಲ್ಲ, ಅವ್ರಿಗೆ ಅನ್ನಿಸ್ತಾ ಇದ್ದಿದ್ದು ನಾವು 4-5 ಜನರು ಗುಂಪು ಮಾಡ್ಕೊಂಡಿರ್ತೀವಿ ಯಾವಾಗಲೂ ಅಂತ. ಸೊ ಬಟ್ ನಮ್ದು ಅದೊಂದು ಕಂಫರ್ಟ್ ಝೋನ್ ಇತ್ತು ಅಷ್ಟೇ.